ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಮೊದಲಿಗೆ ನಾನು ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೀವೇ ಮೆಂತ್ಯ ಮುದ್ದೆ ರೆಸಿಪಿ ಬೇಕು ಅಂತ ಕೇಳಿದ್ರಿ, ಅದನ್ನು ಕೂಡ ಇವತ್ತು ಶೇರ್ ಮಾಡಿದ್ದೀನಿ. ಹಾಗೆಯೇ ಯಾರಿಗೆಲ್ಲ ಸಿ ಸೆಕ್ಷನ್ ಅಥವಾ ನಾರ್ಮಲ್ ಡೆಲಿವರಿ ಆಗಿದೆ ಅವರು ಎಲ್ಲಿಯೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಈ ಒಂದು ಡ್ರೈ ಫ್ರೂಟ್ಸ್ ಲಡ್ಡು ಎಲ್ರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಹಾಗೆಯೇ ಇವಾಗ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಬರೋಣ. ನಾನಿಲ್ಲಿ ಡಿಟಾಕ್ಸ್ ಡ್ರಿಂಕ್ನ ಮಾಡೋದಕ್ಕೆ ಸೌತೆಕಾಯಿ, ಶುಂಠಿ, ಹಾಗೆಯೇ ಪುದೀನ, ಬೆಟ್ಟದ ನೆಲ್ಲಿಕಾಯಿನ ತಗೊಂಡಿದ್ದೀನಿ. ಇದೆಲ್ಲದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕಿ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ನಾವೆಷ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊತೀವಿ ಅಷ್ಟು ಒಳ್ಳೆಯದು. ಇವಾಗ ಸ್ವಲ್ಪ ನೀರನ್ನು ಹಾಕಿ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ನಾನಿಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಸೋಸ್ಕೊಂಡು ಇದಕ್ಕೆ ಬೇಕಿದ್ದರೆ ಹಾಗೆಯೇ ಕುಡಿಯೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಜೇನುತುಪ್ಪನ ನೀವು ಸೇರಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಹಾಗೆಯೇ ಕುಡಿದ್ರೂ ತುಂಬ ಹೆಲ್ತಿಗೆ ಒಳ್ಳೆಯದು. ಈ ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳನ್ನು ಹೊರಹಾಕೋದಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ರಕ್ತ ಶುದ್ಧೀಕರಣ ಆಗಿರ್ಬೋದು, ಜೀರ್ಣಕ್ರಿಯೆ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಸಹಾಯ ಆಗುತ್ತೆ. ಇವಾಗ ನೋಡಿ, ಅಮ್ಮ ಊರಿಂದ ಮಾವಿನಕಾಯಿನ ಕೊಟ್ಟು ಕಳಿಸಿದ್ರು, ಅದನ್ನು ಕೂಡ ಬಳಸ್ಕೊಂಡು ಮಾವಿನಕಾಯಿ ಚಿತ್ರಾನ್ನನ ಮಾಡಿದ್ದೆ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ರೆಸಿಪಿ ಹಾಕಿಲ್ಲ. ನನಗೆ ಅಂತ ಒಂದು ಸ್ಮೂದಿನ ಮಾಡ್ಕೊಂಡಿದ್ದೆ. ಇವಾಗ ಮೆಂತ್ಯ ಮುದ್ದೆ ರೆಸಿಪಿ ಕೇಳಿದ್ರಿ ಅಲ್ವಾ, ಇವಾಗ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒನ್ ಬೌಲು ಮೆಂತ್ಯ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಎರಡೂವರೆ ಬೌಲ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಇವಾಗ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಕುದಿ ಬರ್ತಾಯಿದೆ. ನೋಡಿ, ನಾನು ಈ ಬೌಲಲ್ಲಿ ಒಂದು ಬೌಲ್ ಹಿಟ್ಟನ್ನು ಹಾಕಿದ್ದೀನಿ. ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಲಿ ಮುದ್ದೆ. ಈ ಮುದ್ದೆ ಮಾಡೋದಕ್ಕೆ ನಾಲ್ಕು ಕೆ ಜಿ ಅಕ್ಕಿಗೆ ಅರ್ಧ ಕೆ ಜಿ ಹೆಸರು ಕಾಳು, ಹಾಗೆಯೇ ಅರ್ಧ ಕೆ ಜಿ ಮೆಂತೆ, ಕಾಲು ಕೆ ಜಿ ಉದ್ದಿನಕಾಳು, ಕಾಲು ಕೆ ಜಿ ಗೋಧಿ, ಇದೆಲ್ಲದನ್ನು ಕೂಡ ನೀಟಾಗಿ ತೊಳೆದು ಒಣಗಿಸಿ ಅದನ್ನು ಕ್ಲೀನ್ ಮಾಡಿ ಮಿಲ್ ಮಾಡಿಸ್ಕೊಂಬಂದರೆ ಮೆಂತೆ ಹಿಟ್ಟು ರೆಡಿಯಾಗುತ್ತೆ. ಇದನ್ನು ನಾನು ನನ್ನ ಮಕ್ಕಳಿಗೋಸ್ಕರ ಮಾಡಿಸಿರೋದು. ಈ ಸಲ ರೆಡಿ ಮಾಡ್ಕೊಂಡಿರೋದ್ರಿಂದ ಅದು ಖಾಲಿ ಆಗೋ ತನಕ ಹೊಸ್ದಾಗಿ ಮಾಡೋದಕ್ಕಾಗಲ್ಲ. ಹಾಗಾಗಿ ಹೊಸ್ದಾಗಿ ಮಾಡ್ತೀನಲ್ಲ, ಆವಾಗ ಕಂಪ್ಲೀಟ್ ರೆಸಿಪಿನ ಶೇರ್ ಮಾಡ್ತೀನಿ. ನಾರ್ಮಲ್ ಡೆಲಿವರಿ ಆಗಿರೋರು ಮೆಂತೆ ಮುದ್ದೆನ ಒಂದೂವರೆ ತಿಂಗಳಾದಮೇಲೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ನನಗೆ ಸಿಸರಿನ್ ಆಗಿದ್ದ ಕಾರಣ ನಾನು ಈ ಮೆಂತೆ ಮುದ್ದೆನ ಮೂರುವರೆ ತಿಂಗಳಿಂದ ತಿನ್ನೋದಕ್ಕೆ ಶುರು ಮಾಡಿದೆ. ಇದನ್ನು ತಿನ್ನೋದ್ರಿಂದ ಮಕ್ಕಳ ಹೆಲ್ತು ಹಾಗೆಯೇ ನಮ್ಮ ಹೆಲ್ತು ಎರಡೂ ಕೂಡ ತುಂಬಾ ಚೆನ್ನಾಗಾಗತ್ತೆ. ಡೆಲಿವರಿ ಆದಮೇಲೆ ಇದನ್ನು ತಿನ್ನೋದ್ರಿಂದ ಸೊಂಟ ನೋವು ಬರೋದಾಗಿರ್ಬೋದು, ಹಾಗೆಯೇ ಸುಸ್ತಾಗ್ತಾ ಇರುತ್ತಲ್ಲ ಆವಾಗವಾಗ ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಮಿಸ್ ಮಾಡ್ದೇ ಮೆಂತ್ಯ ಮುದ್ದೆನ ತಿನ್ನಿ. ಹಾಗೆಯೇ ಮೆಂತ್ಯನ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಳಿ, ಒಂದು ಮುಕ್ಕಾಲು ಕೆ ಜಿಯಷ್ಟು ಹಾಕ್ಕೊಳ್ಳಿ. ಐದು ಕೆ ಜಿ ಅಕ್ಕಿಗೆ ಮುಕ್ಕಾಲು ಕೆ ಜಿ ಮೆಂತ್ಯ ಹಾಕ್ಕೊಳ್ಳಿ. ಮಕ್ಕಳು ತಿನ್ನೋದಲ್ವ ಅಂದ್ಬಿಟ್ಟು ನಾನು ಅರ್ಧ ಕೆ ಜಿ ಮೆಂತ್ಯ ಹಾಕಿದ್ದೀನಿ ಅಷ್ಟೇ. ನೋಡಿ, ಇವಾಗ ಮೆಂತ್ಯ ಮುದ್ದೆ ರೆಡಿ ಆಯಿತು. ಎಷ್ಟು ಸಾಫ್ಟ್ ಆ್ಯಂಡ್ ನೈಸಾಗಿದೆ ಗೊತ್ತಾ? ನೀವು ಕೂಡ ಮನೇಲಿ ಒಮ್ಮೆ ಈ ರೀತಿ ಮೆಂತ್ಯ ಮುದ್ದೆನ ಟ್ರೈ ಮಾಡಿ. ನಿಮ್ಮ ಮನೇಲಿ ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡ್ಕೊಂಬರೋಣ. ಮನೆಯಲ್ಲೇ ಕಾಯಿಸಿಟ್ಕೊಂಡಿರೋವಂಥ ತುಪ್ಪ ತೊಗೊಂಡಿದ್ದೀನಿ ಕಾಲು ಲೀಟರು. ಹಾಗೆಯೇ ಗೋಂದು ಎರಡು ಸ್ಪೂನು, ಒಂದು ಬೌಲ್ ಆಗುವಷ್ಟು ದ್ರಾಕ್ಷಿ ತೊಗೊಂಡಿದ್ದೀನಿ. ಇವಾಗ ಗೋಡಂಬಿ ತೊಗೊಂಡಿದ್ದೀನಿ ಒಂದು ಬೌಲು, ಒಂದು ಬೌಲ್ ಆಗುವಷ್ಟು ಪಿಸ್ತಾ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲ್ ಆಗುವಷ್ಟು ಬಾದಾಮಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲ್ ಆಗುವಷ್ಟು ವಾಲ್ನಟ್ನ ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲ್ ಆಗುವಷ್ಟು ಅಂಜೂರನ ತೊಗೊಂಡಿದ್ದೀನಿ. ಇವಾಗ ಅದಾದಮೇಲೆ ನಾನಿಲ್ಲಿ ನಾನ್ನೂರು ಗ್ರಾಮ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನೋಡಿ, ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಲವಂಗ ಪೌಡ್ರು ತೊಗೊಂಡಿದ್ದೀನಿ. ವಾಟರ್ ಮೆಲನ್ ಸೀಡ್ಸ್, ಹಾಗೆಯೇ ಸನ್ಫ್ಲವರ್ ಸೀಡ್ಸ್, ಹಾಗೆಯೇ ಪಂಪ್ಕಿನ್ ಸೀಡ್ಸ್, ಇದೆಲ್ಲದನ್ನು ಕೂಡ ಎರಡೆರಡು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ನೋಡಿ, ಇವಾಗ ಆ ಬೌಲಲ್ಲಿ ಏನು ದ್ರಾಕ್ಷಿ ತಗೊಂಡಿದ್ದೆ ಅದೇ ಬೌಲಲ್ಲಿ ಖರ್ಜೂರನೂ ಕೂಡ ತಗೊಂಡಿದ್ದೀನಿ. ಒಂದು ಕೊಬ್ಬರಿನ ಸಣ್ಣದಾಗಿ ತುರಿದಿದ್ದೀನಿ. ಇವಾಗ ಎರಡು ಸ್ಪೂನ್ ಆಗುವಷ್ಟು ಗಸಗಸೆ ತೊಗೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ ಲಡ್ಡುನ ರೆಡಿ ಮಾಡಿಬಿಡೋಣ. ಮೊದಲಿಗೆ ಗ್ಯಾಸನ್ನು ಮಾಡಿ ಒಂದು ಪಾತ್ರೆನ ಇಡ್ತಾಯಿದ್ದೀನಿ. ದಪ್ಪ ತಳ ಇರುವಂಥ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ನಾನಿವಾಗ ಖರ್ಜೂರನ ಫ್ರೈ ಮಾಡ್ಕೊತಿದ್ದೀನಿ. ನಾವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನೆಲ್ಲ ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಒತ್ತದಂಗಾದರೆ ಅಷ್ಟು ಟೇಸ್ಟು ಚೆನ್ನಾಗಾಗಲ್ಲ. ನೀಟಾಗಿ ಒಂದೇ ಸಮವಾಗಿ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಇವಾಗ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಬಾದಾಮಿನ ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ಅಷ್ಟೇ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ಕೊಬೇಕಾಗತ್ತೆ. ನಾನು ಇದನ್ನೆಲ್ಲ ಯಾವ್ಯಾವ ಶೇಪಿಗೆಲ್ಲ ಕಟ್ ಮಾಡ್ಕೊಂಡಿಲ್ಲ, ಕುಟಾಣಿ ಸಹಾಯದಿಂದ ಈ ಡ್ರೈ ಫ್ರೂಟ್ಸ್ನೆಲ್ಲ ಜಜ್ಜಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ನಾವೇ ತಿನ್ನೋದಲ್ವಾ, ಅದಕ್ಕೆ ಶೇಪ್ ಅಗತ್ಯ ಇಲ್ಲ. ನೀವು ಬೇಕಿದ್ದರೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅನಿಸಿದ್ರೆ ಶೇಪ್ ಮಾಡ್ಕೊಳ್ಳಿ, ಕಟ್ ಮಾಡಿಕೊಂಡು ಅಥವಾ ಇದಿರುತ್ತಲ್ವ ಡ್ರೈ ಫ್ರೂಟ್ಸ್ ಕಟ್ಟರ್ಸ್ ಇರುತ್ತಲ್ಲ, ಅದರಲ್ಲೆಲ್ಲ ಪೌಡ್ರು ಪುಡಿ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ. ಯಾಕಂದರೆ ತೀರಾ ಪುಡಿ ಆದರೆ ಅದು ಚೆನ್ನಾಗಾಗಲ್ಲ. ಇವಾಗ ಅದೇ ರೀತಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿನೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲದನ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ.
ಆವಾಗವಾಗ ಒಂದು ಟಿಶ್ಯೂ ಸಹಾಯದಿಂದ ಆ ಬಾಣಲಿನ ಕ್ಲೀನ್ ಮಾಡ್ಕೊತಾ ಇರಿ, ಇಲ್ಲಾಂದರೆ ಫುಲ್ ಬ್ಲ್ಯಾಕ್ ಆಗಿ ಹೋಗ್ಬಿಡುತ್ತೆ. ನೋಡಿ, ಇವಾಗ ವಾಲ್ನಟ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ವಾಲ್ನಟ್ನ ನಾನು ಫ್ರೈ ಮಾಡಿ ಸಪ್ರೇಟ್ ಎತ್ತಿಟ್ಕೊತೀನಿ. ಯಾಕಂತ ಹೇಳಿದ್ರೆ ಇದನ್ನು ಮಕ್ಕಳು ತಿನ್ನೋದಿಲ್ಲ, ಹಾಗಾಗಿ ಇದನ್ನು ಪೂರ್ತಿ ನೈಸಾಗಿ ಪೌಡ್ರ್ ಮಾಡಾಕ್ಬಿಡ್ತೀನಿ. ಹಾಗಾಗಿ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕಿ ಅಂಜೂರನ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಲಡ್ಡು ಬಾಳಿಕೆ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಹಾಳಾಗೋಗ್ಬಿಡುತ್ತೆ. ಏನಿಲ್ಲ ಅಂತ ಹೇಳಿದ್ರೂ ಎರಡು ತಿಂಗಳುಗಳ ಕಾಲ ಇದನ್ನು ಫ್ರಿಜ್ಜಲ್ಲಿಟ್ಟು ಆರಾಮ್ಸೆ ತಿನ್ಬೋದು, ಏನೂ ಆಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ಪಿಸ್ತಾನ ಫ್ರೈ ಮಾಡ್ಕೊತಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನನಗೂ ಕೂಡ ಸಿ ಸೆಕ್ಷನ್ ಆಗಿದ್ದರಿಂದ ಇಬ್ಬರು ಮಕ್ಕಳು ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು, ಸುಸ್ತು ಅನ್ನಿಸ್ತಾ ಇತ್ತು, ಸೊಂಟ ನೋವು ಬರ್ತಾಯಿತ್ತು. ಆ ಟೈಮಲ್ಲಿ ಇದು ನನಗೆ ತುಂಬಾ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಒಂದು ಮೂರು ಸ್ಪೂನ್ ತುಪ್ಪ ಹಾಕಿ ದ್ರಾಕ್ಷಿನ ಹುರ್ಕೊತಿದ್ದೀನಿ. ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ನಾವು ತುಪ್ಪನ ಜಾಸ್ತಿ ತಗೊಬೇಕಾಗತ್ತೆ. ನೋಡಿ, ಈ ರೀತಿ ಆಗುತ್ತೆ. ದ್ರಾಕ್ಷಿನ ಜಾಸ್ತಿ ಹೊತ್ತು ಒತ್ತಿಸ್ಬೇಡಿ, ಹಾಗಾಗಿ ನೀವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನೆಲ್ಲ ಫ್ರೈ ಮಾಡ್ಕೊಬೇಕಾಗತ್ತೆ. ನೀವು ದ್ರಾಕ್ಷಿನ ತಗೊಳ್ಳುವಾಗ ದ್ರಾಕ್ಷಿ ಸ್ವೀಟು ದ್ರಾಕ್ಷಿನೇ ನೋಡಿ ತೊಗೊಬೇಕು. ದ್ರಾಕ್ಷಿ ಏನಾದರೂ ಸ್ವಲ್ಪ ಹುಳಿಯಾದ್ರೂ ಡ್ರೈ ಫ್ರೂಟ್ಸ್ ಲಡ್ಡುದು ಟೇಸ್ಟೇ ಚೇಂಜ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ನೀವು ದ್ರಾಕ್ಷಿನ ನೋಡಿ ತಗೊಳ್ಳಿ. ಇವಾಗ ಕೊಬ್ಬರಿ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಕೊಬ್ಬರಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ, ಇವಾಗ ನೀಟಾಗಿ ಕೊಬ್ಬರಿ ಚೆನ್ನಾಗಿ ಫ್ರೈ ಆಗ್ತಿದೆ. ಮಧ್ಯ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ ಮಧ್ಯದಲ್ಲಿ ಒಂದೊಂದು ಸ್ವಲ್ಪ ಕೊಬ್ಬರಿ ಸಿಗ್ತಾ ಇರುತ್ತಲ್ವ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಏನೆಲ್ಲ ಸೀಡ್ಸ್ ಇಟ್ಕೊಂಡಿದ್ದೆ, water melon seeds, sunflower seeds, ಹಾಗೆಯೇ ಪಂಪ್ಕಿನ್ ಸೀಡ್ಸು, ಇದನ್ನೆಲ್ಲ ಕೂಡ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಜೊತೆಗೆ ಗಸಗಸೆನೂ ಕೂಡ ಈಗಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ಇವಾಗ ಗೋಂದನ್ನು ಫ್ರೈ ಮಾಡ್ಕೊತಿದ್ದೀನಿ. ಎರಡು ಸ್ಪೂನ್ ತುಪ್ಪ ಹಾಕಿ ಹುರಿಯೋದ್ರಿಂದ ಈ ರೀತಿ ಬೇಗನೆ ನೀಟಾಗಿ ಫ್ರೈ ಆಗುತ್ತೆ. ಹಾಗೆ ಹುರಿದ್ರೆ ಇದು ಫ್ರೈ ಆಗೋಗಲ್ಲ. ನೋಡಿ ಎಷ್ಟು ಚೆನ್ನಾಗಾಯಿತು. ಇವಾಗ ಈ ರೀತಿ ಆದಮೇಲೆ ನೀಟಾಗಿ ಒಂದು ಬೌಲ್ಗೆ ಎತ್ತಿಟ್ಕೊತಿದ್ದೀನಿ. ಈ ಬೌಲ್ನಲ್ಲೇ ಹಾಗೇ ಕುಟಾಣಿ ಸಹಾಯದಿಂದ ಪುಡಿ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಒಳಗೆ ಹಾಕೋಕ್ಕೆ ಸರಿಯಾಗುತ್ತೆ. ಇವಾಗ ನಾನಿಲ್ಲಿ ನಾನ್ನೂರು ಗ್ರಾಮ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಬೆಲ್ಲ ಕರ್ಗೋದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ.
ನೀರು ಹಾಕಿ ಸ್ವಲ್ಪ ನೀಟಾಗಿ ಇದನ್ನು ಇವಾಗ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಜಾಸ್ತಿ ಪಾಕ ಬರೋ ಅವಶ್ಯಕತೆ ಏನಿಲ್ಲ, ಒಂದೆಳೆ ಪಾಕದಷ್ಟು ಬಂದರೆ ಸಾಕು. ನೋಡಿ, ಇವಾಗ ಒಂದು ಬೌಲಲ್ಲಿ ಇವಾಗ ನೀರು ಇಟ್ಕೊಂಬಿಟ್ಟು ಹಿಂಗೆ ಹಾಕಿದ್ರೆ ಅದಷ್ಟೇ ಇರಬೇಕು, ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಆಗಬಾರ್ದು. ನೋಡಿ, ಒಂದೆಳೆ ಪಾಕ ಬಂದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿ ನಾವು ಡ್ರೈ ಫ್ರೂಟ್ಸ್ ಲಡ್ಡನ್ನ ರೆಡಿ ಮಾಡ್ಕೊಂಬಿಡೋಣ. ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ವಾಲ್ನಟ್ಸು ಹಾಗೆಯೇ ಒಂದು ನಾಲ್ಕು ಹಿಡಿಯುವಷ್ಟು ಡ್ರೈ ಫ್ರೂಟ್ಸ್ನ ತಗೊಂಡು ಸ್ವಲ್ಪ ಮಿಕ್ಸಿನಲ್ಲಿ ಒಂದು ನಾಲ್ಕು ರೌಂಡ್ ಆಡಿಸ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಪೌಡ್ರು ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಕಾರಣದಿಂದ ಒಂದು ಸ್ವಲ್ಪ ಮಾತ್ರ ನಾನಿಲ್ಲಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಪೂರ್ತಿ ಪೌಡ್ರು ಮಾಡಿಕೊಂಡ್ರೆ ಅದು ಅಷ್ಟು ಚೆನ್ನಾಗಾಗಲ್ಲ. ಇವಾಗ ಗೋಂದನ್ನು ಕೂಡ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಕಾಯಿಸಿ ಎತ್ತಿಟ್ಕೊಂಡಿದ್ದಂಥ ಬೆಲ್ಲದ ಪಾಕನ ಹಾಕ್ತಾಯಿದ್ದೀನಿ. ಇದನ್ನು ಒಂದೇ ಸಲ ಹಾಕ್ಕೊಂಡ್ರೆ ಕಟ್ಟೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ನಾವು ಉಂಡೆನ ಕಟ್ಕೋಬೇಕಾಗತ್ತೆ. ಇದನ್ನು ಬಾಣಂತಿ ಅಂಟಿನುಂಡೆ ಅಂತಲೂ ಕೂಡ ಕರಿತೀವಿ. ಇದು ಅಷ್ಟು ಹೆಲ್ತಿಗೆ ಒಳ್ಳೆಯದು, ಬಾಣಂತಿಯರಿಗೆ ಹಾಗೆ ಮಕ್ಕಳಿಗೆ ಎಲ್ರಿಗೂ ಕೂಡ ತುಂಬಾ ಒಳ್ಳೆಯದು. ನಾನಿಲ್ಲಿ ಎಲ್ಲ ಪದಾರ್ಥಗಳನ್ನು ಕೂಡ ಕಾಲು ಕೆ ಜಿಯಷ್ಟು ತಗೊಂಡಿದ್ದೆ. ಎಲ್ಲ ಪದಾರ್ಥಗಳನ್ನು ಅಷ್ಟೇ ಕಾಲು ಕಾಲು ಕೆ ಜಿಯಷ್ಟು ತಗೊಂಡಿದ್ದೆ. ಹಾಗಾಗಿ ಅರವತ್ತೈದು ಅಂಟಿನುಂಡೆ ಆಗಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ನಿಮ್ಮ ಆರೋಗ್ಯದ ಜೊತೆಗೆ ನಿಮ್ಮ ಮಕ್ಕಳ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಾಗತ್ತೆ. ಇದನ್ನು ಡ್ರೈ ಫ್ರೂಟ್ಸ್ ಲಡ್ಡನ್ನ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಎಲ್ಲರೂ ತಿನ್ನಿ, ನೀವು ಕೂಡ ಹೆಲ್ದಿಯಾಗಿರಿ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಹಾಗೆ ತಿನ್ನೋದು ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಇದನ್ನೆಲ್ಲ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಡ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ನಾನು ಇದನ್ನು ಒಂದು ಎರಡು ತಿಂಗಳುಗಳ ಕಾಲ ನಾವು ಸ್ಟೋರ್ ಮಾಡಿ ಇಟ್ಕೊಬೋದು, ಏನೂ ಹಾಳಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.